ಕ್ವಾಲಿಟಿ, ಈಕ್ವಾಲಿಟಿ ಆ್ಯಂಡ್ ಆಕ್ಸೆಸಿಬಿಲಿಟಿ ಅಂತ ನೀವು ಕೇಳಿದ್ರು ಅಲ್ಲ, 2-3 ಸತಿ ನಾನು ಬೆಂಗಳೂರು ಮಟ್ಟದಲ್ಲಿ ಮಾತಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ. ಕ್ವಾಲಿಟಿ, ಈಕ್ವಾಲಿಟಿ, ಕ್ವಾಲಿಟಿ ಇರಬೇಕು, ಈಕ್ವಾಲಿಟಿ ಇರಬೇಕು, ಮತ್ತು ಆಕ್ಸೆಸಿಬಿಲಿಟಿ ಅಂದರೆ ಎಜುಕೇಷನಿಗೆ ಆಕ್ಸೆಸಿಬಲ್ ಸಿಗಬೇಕು. ನೀವು ಅವ್ರ ನಾಟಿಗೆ ಹೆಂಗೆ ಮಾಡೋಕ್ಕೆ ಹೋದಲ್ಲ, ಕ್ಯಾನ್ಸರ್ ರೆಸಿಡೆನ್ಷಿಯಲ್ ಸ್ಕೂಲ್ನ ನಾವು ಶುರು ಮಾಡ್ತಾ ಇದ್ದೀವಿ ನೆಕ್ಸ್ಟು ವೆರಿ ಕ್ಲೋಸ್ ಟು ಕಿದ್ವಾಯ್ ಹತ್ರ. ಅಂದರೆ ಕ್ಯಾನ್ಸರ್ ಇರ್ತಕ್ಕಂಥ ಮಕ್ಕಳಿಗೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಒಂದು 3000 ಚಿಲ್ಡ್ರನ್ ಮಕ್ಕಳಿದ್ದಾರೆ ಅಂಥೇಳಿ ಭಾವಿಸ್ತೀವಿ ನಾವು, ಜಾಸ್ತಿ ಇರ್ಬೋದು ಗೊತ್ತಿಲ್ಲ. ಆದರೆ ರೆಸಿಡೆನ್ಸಿಗೆ ಬರೋದಕ್ಕೆ, ಯಾಕೆಂದರೆ 5ನೇ ಕ್ಲಾಸ್ 6ನೇ ಕ್ಲಾಸ್ ಮಕ್ಕಳವರೆಗೂ ಅಂತ ಹೇಳಿದಾಗ ಅವರಿಗೆ ತಂದೆ ತಾಯಿಯವರು ಬರಬೇಕಾಗ್ತದೆ, ಅವ್ರಿಗೂ ನಾವು ಊಟದ ವ್ಯವಸ್ಥೆ ಮಾಡಬೇಕಾಗ್ತದೆ. ಸೊ ಒಂದು ಬಿಲ್ಡಿಂಗು ಅವರಿಗೆ ಉಳ್ಕೊಳ್ಳೋದಕ್ಕೆ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ, ಟ್ರೀಟ್ಮೆಂಟು ನಡೀತಾ ಇರುತ್ತೆ, ಎಜುಕೇಷನು ಕೂಡ. ಯಾಕೆ ಅಂದರೆ cancer is curable, cancer is curable ಇರೋದ್ರಿಂದ ಮಕ್ಕಳು ಆ ವಯಸ್ಸಲ್ಲಿ ಮುಂದೆ ಹೋದ ತಕ್ಷಣ ಅವರಿಗೆ ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು ಅಂಥೇಳಿ ಫಸ್ಟ್ ಕ್ಯಾನ್ಸರ್ ಶಾಲೆಗಳನ್ನು ನಾವು ಬೆಂಗಳೂರಲ್ಲಿ ಕಿದ್ವಾಯ್ ಹತ್ರ, ನಾನಾಗಲೇ ಹುಡ್ಕ ಕೇಳಿದ್ದೀನಿ ನನ್ನ ಒಂದು ಇದರಲ್ಲಿ, ಅದಕ್ಕೆ ನಾನು ಅಲ್ಲಿ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ ಇನ್ನು ಇದ್ರ ಬಗ್ಗೆ, ಅಲ್ಲಿ ಅಫಿಷಿಯಲಾಗಿ ಉದ್ಘಾಟನೆ ಟೈಮಲ್ಲಿ ಮಾಡಬೇಕಂತ ನಿಮ್ಮ ಮೂಲಕ ಹೇಳಲಿಕ್ಕೆ. ಯಾಕೆಂದರೆ 2 ವರ್ಷಕ್ಕೆ ನಾವು ಏನಾದ್ರು ಬದಲಾವಣೆಯನ್ನು ಕೊಡಬೇಕಾಗ್ತದೆ, 2 ವರ್ಷ ಆಯಿತು. ಸೊ ಕ್ಯಾನ್ಸರ್ ಮಕ್ಕಳಿಗೆ ನಾವು ಈ ಶಾಲೆಯನ್ನು ಮಾಡಬೇಕಂತ ಹೇಳಿ ಆದಷ್ಟು ಬೇಗ ಇದ್ದೀವಿ. ಅದನ್ನು ಒಂದು ಶಾಲೆಯನ್ನು ಇಲ್ಲಿ ಮಾಡಿದ ಮೇಲೆ ಆಮೇಲೆ ನೋಡೋಣ, ಯಾಕೆಂದರೆ ಟ್ರೀಟ್ಮೆಂಟ್ is important. Education ಎಲ್ಲಿ ಬೇಕಾದ್ರೆ ಕೊಟ್ಬಿಡ್ಬೋದು, ಟ್ರೀಟ್ಮೆಂಟ್ ಎಲ್ಲಿ ಬೇಕಾದ್ರೆ ಅಲ್ಲಿ ಕೊಡೋದಕ್ಕಾಗೋದಿಲ್ಲ. ಈ ನಿಟ್ಟಿನ ಮೇಲೆ ಭಾಳ ಹತ್ತಿರ, and it's not an emergency heart attack ಥರ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಲ್ಲ, it's A process. 1 ವರ್ಷ 6 ತಿಂಗಳು 8 ತಿಂಗಳು ಅದಾದಮೇಲೆ ವಾಪಸ್ ಹೋಗ್ತಾರೆ ಅವ್ರು ಟ್ರೀಟ್ಮೆಂಟ್ ಆದಮೇಲೆ. ಸೊ ಆ ಥರ ಪ್ರೋಸೆಸ್ ಮಾಡಬೇಕಂತ ಇದೀವಿ. ಆ ಥರ ಈ ಥರ ಕರ್ತವ್ಯ ಮಾಡಬೇಕಾಗತ್ತೆ. ಯಾಕೆಂದರೆ ನನ್ನ ಇಲಾಖೆಯಲ್ಲಿ ಕ್ವಾಲಿಟಿ, ಈಕ್ವಾಲಿಟಿ ಆ್ಯಂಡ್ ಆಕ್ಸೆಸಿಬಿಲಿಟಿ ಅಂತ ನೀವು ಕೇಳಿದ್ರು ಅಲ್ಲ, 2-3 ಸತಿ ನಾನು ಬೆಂಗಳೂರು ಮಟ್ಟದಲ್ಲಿ ಮಾತಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ. ಕ್ವಾಲಿಟಿ, ಈಕ್ವಾಲಿಟಿ, ಕ್ವಾಲಿಟಿ ಇರಬೇಕು, ಈಕ್ವಾಲಿಟಿ ಇರಬೇಕು, ಮತ್ತು ಆಕ್ಸೆಸಿಬಿಲಿಟಿ ಅಂದರೆ ಎಜುಕೇಷನಿಗೆ ಆಕ್ಸೆಸಿಬಲ್ ಸಿಗಬೇಕು. ನೀವು ಅವ್ರಿಗೆ ಕ್ಯಾನ್ಸರ್ ಇದೆ, ಇವ್ರ ಹ್ಯಾಂಡಿಕ್ಯಾಪು, ಅವನು ಬಡವ, ಇವನು ನೋ, ಆಕ್ಸೆಸಿಬಲ್ ಇರಬೇಕು. ಆ ನಿಟ್ಟು accessible is most important than these two also. ಯಾಕೆಂದರೆ ಆಕ್ಸೆಸಿಬಲ್ಲೇ ಇಲ್ಲ ಅಂದರೆ ನಿಮ್ಗೆ ಗುಡ್ ಬ್ಯಾಡ್ ಅಗ್ಲಿ ಏನೂ ಸಿಗೋದಿಲ್ಲ. ಅದನ್ನು ಕೊಡಬೇಕಾಗತ್ತೆ. ಅದನ್ನು ಮಾನ್ಯ ಮುಖ್ಯಮಂತ್ರಿ ಕೈಯಲ್ಲೂ ಕೂಡ ನಾವು ಮಾತಾಡಿ ಅದನ್ನು ಫೈನಲೈಸ್ ಮಾಡಿ ಮೋಸ್ಟ್ಲಿ ಜುಲೈ ಒಳಗೆ, if not building ಆಗಲಿಲ್ಲ ಅಂದರೆ ಆ ಪ್ರೋಸೆಸ್ನ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ. ಇದಕ್ಕೆಲ್ಲ ಏನಂದರೆ ಟೀಚಿಂಗು ಟೀಚರ್ಸು ಮಾಡ್ಬೋದು, ಬಟ್ ಸ್ಪೆಷಲ್ ಒಂದು ಅವ್ರನ್ನ ಬೇರೆ ರೀತಿ ನೋಡಬಾರ್ದಲ್ಲ, ಅದಕ್ಕೆ there are specialised teachers for that. ಅವ್ರೇನು ಬೇರೆ ಹೇಳ್ಕೊಡಲ್ಲ, ಒಂಥರ ನೋಡ್ತೀವಲ್ಲ ನಾವು, ಒಂದದು ಒಂದು ಏನಿದೆಯಲ್ಲ ಅದು ಇರಬಾರ್ದು. ಅದನ್ನು ಒಳ್ಳೆ ರೀತಿ ನೋಡೋದಕ್ಕೆ ಅದಕ್ಕೆ ಒಂದು ಟೆಕ್ನಿಕಲ್ ನಮ್ಮ ರೆಗ್ಯುಲರ್ ಟೀಚರ್ಸ್ ಜೊತೆಗೆ ಆ NGOನು ಕೂಡ ಇವತ್ತು ಆರ್ಗನೈಸ್ ಮಾಡಿ ಮಾಡ್ತಾ ಇದ್ದಾರೆ. ಇದು ನನಗೆ ಭಾಳ ತೃಪ್ತಿ ತಂದಿದೆ. ಅದು ಅನುಷ್ಠಾನಕ್ಕೆ ಬಂದಾಗ ಮಾತ್ರ ಅದು ಖುಷಿ ಪಡ್ಬೋದು. ಸೊ ಅದನ್ನು
ಕಾನ್ಸೆಪ್ಟ್ ಬೇರೆ ಕಡೆ ಎಲ್ಲಾದ್ರೂ ಇದೆಯಾ?
ಇದನ್ನು ಗೊತ್ತಿಲ್ಲ, ನಾನು ಚೆಕ್ ಮಾಡಬೇಕು. ಬಟ್ ನಾವು ಏನಾರು ಒಂದು ಮಾಡಬೇಕು ಅಂತೇಳಿ ನನಗೂ ಅನಿಸ್ತು. Because ಕೆಲವು ಮಕ್ಕಳೆಲ್ಲ ಮಧ್ಯೆ ಕೇಳಿದಾಗ, ಇಲ್ಲ ಸರ್ ಕರ್ಕೊಂಬರ್ತಾರೆ ಎಲ್ಲರೂ ನಾವು ಟೂರ್ ಹೋದಾಗ, ಅದು ಒಂದು ಸತಿ ಒಂದು ವರ್ಷದ ಹಿಂದೆ ಎಲ್ಲ ಅನಿಸಿತ್ತು, ಬಟ್ ಆ ಐಡಿಯಾ ಬಂದಿರಲಿಲ್ಲ. ಯಾರಿಗೆ ಕ್ಯಾನ್ಸರ್ ಬಂದಿದೆಯಲ್ಲ ಅವರಿಗೆ ನಿಮ್ಮ ಅನುಭವಗಳನ್ನು ತಗೊಂಡು ಮಕ್ಕಳನ್ನ ಆ ಜಾಗದಲ್ಲಿಟ್ಟರೆ ಏನಾಗುತ್ತೆ ಅಂತ ಹೇಳಿ ಒಂದು 2-3 ತಿಂಗಳ ಹಿಂದೆ ನಾನು ಸುಮ್ಮನೆ ರಿಕ್ವೆಸ್ಟ್ ಮಾಡಿದ್ದೆ. ಅವ್ರು ಪ್ರೋಗ್ರಾಮೇ ಹಾಕ್ಕೊಂಡು ಬಂದುಬಿಟ್ರು. I think it's a very good this thing which we are going to do ಆದಷ್ಟು ಬೇಗ. ಅದಕ್ಕೆ ನಾನು ನಿಮ್ಮಲ್ಲಿ ಏನು ಹಂಚ್ಕೊಳ್ಳೋದು ಅಂದರೆ, ದೇಶ ಪ್ರಗತಿ ಆಗಬೇಕಂದ್ರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು. ಸಮ್ಟೈಮ್ಸ್ ನಾವು ಕೂಡ ಇಲಾಖೆಯಲ್ಲಿ ನಮ್ಮ ಇತಿಮಿತಿಯಲ್ಲಿ ನಾವು ಕೊಡಬೇಕಾಗತ್ತೆ, ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ಅವಕಾಶಗಳಿದ್ದಾವೆ, ಅದನ್ನು ನಾವು ಮಾಡ್ತಾಯಿದ್ದೀವಿ. ಆದರೆ ಮಕ್ಕಳಿಗೆ ಅವಶ್ಯಕತೆ ಕೊರತೆ ಇವತ್ತು ರಿಸಲ್ಟ್ ಮೂಲಕ ನಾನು ಕೊಡ್ತಾ ಇದ್ದೀನಿ. ಅದಕ್ಕೆ ನನಗೆ ಹೆಮ್ಮೆ ಇದೆ. ಇಷ್ಟು ವರ್ಷ ಯಾಕೆ ಹಿಂದೆ ಮಾಡಲಿಲ್ಲ ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. 11,000 ಮಕ್ಕಳು ಇಂಪ್ರೂವ್ಮೆಂಟಿಗೆ ಎಕ್ಸಾಮಿಗೆ ಹಾಕಿದರು, ಅದರೊಳಗೆ 6,000 ಮಕ್ಕಳು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ SSLC. PUCಯಲ್ಲಿ 36,000 ಮಕ್ಕಳು ಇಂಪ್ರೂವ್ಮೆಂಟಿಗೆ ಸಕ್ಸಸ್ ಆಗಿದ್ದಾರೆ. ಅಂದರೆ ಯಾಕೆಂದರೆ ಇಂಜಿನಿಯರಿಂಗ್ ಎಲ್ಲ ಹೋಗ್ತಾರೆ ಆ ಇದ್ರೊಳಗೆ. ಸೊ 84,000 ಮಕ್ಕಳು ಚಿಲ್ಲರೆ ಅವ್ರು 10ನೇ ಕ್ಲಾಸಲ್ಲೇ ಉಳಿದು ಬಿಡೋರು ಅವರು ಈಗ. ಯಾಕೆಂದರೆ ಪಾಸ್ ಆಗಿಲ್ಲ ಅಂದರೆ ಇನ್ನೇನು ಮಾಡ್ತಾರೆ ಅವ್ರನ್ನ. ಏನು ನಾನು ಯಾವ್ದಾದ್ರು ನಮ್ದು ಇರೋ ಬಿಲ್ಡಿಂಗ್ ಏನಾದ್ರು ಸಿಕ್ಕರೆ ಈ ಜುಲೈಗೆ ಮಾಡಬೇಕಂತ ಅದಕ್ಕೆ ನಾನು ಹುಡುಕ್ತಾ ಇದ್ದೀನಿ. I am ready. ಬೇಕಾದ್ರೆ ಎಲ್ಲರೂ ದೂರದಲ್ಲೂ ಮಾಡ್ಬೋದು, ಬಟ್ ಅಲ್ಲಿ ವ್ಯಾಪ್ತಿನ ಯಾವ ರೀತಿ ಇಡಬೇಕು, ಜನರಲ್ ಹುಡುಗರ ಜೊತೆಗಿದ್ದಾಗ ಅವ್ರಿಗೆ ಕ್ಯಾನ್ಸರ್ ಇದೆ, ಯಾರೋ ಹುಡುಗರು ಮನ್ಸಿಗೆ ನೋವು ಮಾಡೋದು, ಇದೆಲ್ಲ ತುಂಬ technical things are there. But I want to start, we have decided to start. ಅಷ್ಟು ಮಾಡ್ಬೋದು. ಅದು ಜುಲೈಗೆ ಆಗುತ್ತೆ ಯಾವಾಗ ಅಂತ, because ತುಂಬ ಸ್ಪೀಡಲ್ಲಿದ್ದೀನಿ ಈ ವಿಚಾರದಲ್ಲಿ ಮಾತ್ರ. ನೋ ಮರ್ಸಿ, ಹಣದ ಕೊರತೆಗೂ ತಲೆ ಕೆಡಿಸ್ಕೊಳ್ಳಲ್ಲ ಫಸ್ಟು. ಯಾಕೆಂದ್ರೆ ನಾಳೆ ಅನ್ನೋದು ಯಾಕೆ, ಇವತ್ತೇ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂಥೇಳಿ. ಇದು ಮೊನ್ನೆ ಬೆಳಗ್ಗೆ ನಮ್ಮ ಅಧ್ಯಕ್ಷರು ಇದ್ದರು, ಅವರಿದ್ದಾಗ ಆ ಮೀಟಿಂಗ್ ಅಲ್ಲೇ ಮಾಡಿದೆ ನಾನು ಆ ಸಭೆನ. ಅದು ಮುಗಿಸ್ಕೊಂಡು ಇನ್ಫೋಸಿಸ್ ಅವ್ರದ್ದು ಕೂಡ ನನ್ನ ಪ್ರಕಾರ ಸುಮಾರು 200 ಕೋಟಿ ಇನ್ಫೋಸಿಸ್ ಅವರು ಇವತ್ತು ನನ್ನ ಇಲಾಖೆಗೆ ಶಿವಮೊಗ್ಗ ಗ್ರಾಮಾಂತರಕ್ಕೆ, ಇಲ್ಲಿಗಲ್ಲ ಗ್ರಾಮಾಂತರಕ್ಕೆ, ಅದಕ್ಕೆ CSR ಫಂಡ್ನ ತಂದು ಯಾವ ರೀತಿ ಡೆವಲಪ್ ಮಾಡಬೇಕು ಅಂಥೇಳಿ ಈ ಥರ ವಿಚಾರಗಳನ್ನು ತಗೊಳ್ತಾ ಇದ್ದೀವಿ. ಮೊನ್ನೆನೂ ಕೂಡ ಸಾಕಷ್ಟು ಇನಿಷಿಯೇಟಿವ್ನ 2 ವರ್ಷ ಶಿಕ್ಷಣದಲ್ಲಿ ಹರ್ಷ ನೀವೆಲ್ಲ ಲೈವಲ್ಲಿ ನೋಡಿದ್ರಿ. ಅದರಲ್ಲೂ ಕೂಡ MOU ಸುಮಾರಷ್ಟು ನಾವು ಮಾಡಿದ್ವಿ, ನಿಮ್ಗೆ ಗೊತ್ತಿದೆ. ಈಗ ಸಾಯಿಶ್ವರ್ ಫುಲ್ಲಿ 5 ದಿವಸನೂ ಕೊಡ್ತಾ ಇದ್ದೀವಿ ಮಕ್ಕಳಿಗೆ ಬೆಳಗ್ಗೆ ಪೌಷ್ಟಿಕತೆಗೆ. ಮತ್ತು ಶಿಕ್ಷಣದಲ್ಲೂ ಕೂಡ ಖಾನ್ ಅಕಾಡೆಮಿ ಅಂಥೇಳಿ ನಿಮಗೆಲ್ಲ ಗೊತ್ತಿರಬೇಕು, ಭಾಳ ದೊಡ್ಡ ಒಂದು ಎಜುಕೇಷನಿಗೆ ಸಪೋರ್ಟಿಂಗ್ ಬ್ಯಾಕಪ್ ಟೂಲ್ ಅವರು, ಭಾಳ ದೊಡ್ಡದಾಗಿ ಅವ್ರ ಹತ್ರನೂ ಕೂಡ ಸೈನ್ ಮಾಡಿದ್ವಿ.
ಗುಣಮಟ್ಟ ಹೆಚ್ಚೋದಕ್ಕೆ ತರಬೇತಿಗೆ ಅಂತ ನೀವು ಕೊಡೋದಕ್ಕೆ ಬರ್ತಾ ಇದ್ದಾರಲ್ಲ, ಅವ್ರಿಗೆ ನಿಮ್ಮ ಡಯಟ್ಗಳಿಂದ ಸರಿಯಾದ ಸಪೋರ್ಟ್ ಸಿಗ್ತಾ ಇಲ್ಲ, ಏನಕ್ಕೆ prove ಮಾಡ್ತಾ ಇಲ್ಲ?
ಹಾಂ, ತರಬೇತಿಗೆ. ಹಾಂ, ಇಲ್ಲ, okay, since you have asked this question, ಎಲ್ಲ ಉತ್ತರ ಕೊಟ್ಬಿಡ್ತೀನಿ. ಈ ಸತಿ ಡಯಟಿಗಂತಲೇ ಫಸ್ಟ್ ಟೈಮು ಬಜೆಟಲ್ಲಿ ಅಲೊಕೇಶನ್ ಮಾಡ್ಕೊಂಬಿಟ್ಟೆ, ಓಕೆನಾ? The problem was ಡಯಟಿಗೆ ನಾವು ಇನ್ವೆಸ್ಟ್ ಮಾಡಬೇಕು. 10 ರೂಪಾಯಿ ಇಲ್ಲಿ ಹಾಕಿದರೆ 1000 ರೂಪಾಯಿ ನಾನು ಬೇರೆ ಕಡೆ ಸ್ಕೂಲಲ್ಲಿ ತೆಗಿಬೋದು. ಅದು ಟೆಕ್ನಿಕಲ್ ಸಮ್ ಪ್ರಾಬ್ಲಮ್ ಇತ್ತು. ಈ ಸತಿ ಹೋದ ಸತಿ ಕೇಳಿದ್ದೆ, CM ಅವರು ಹೋದ ಸತಿ ಕೊಡೋದಕ್ಕೆ ಅದಿನ್ನೂ ನಾವು ಸರಿಯಾಗಿ ಕೊಡಲಿಲ್ಲ. ಎಲ್ಲ ಹೇಳ್ತೀನಿ. ಈಗ ಡಯಟ್ನ ಕಂಪ್ಲೀಟ್ಲಿ ಸ್ಟ್ರಾಂಗ್ ಮಾಡಿ, ಡಯಟ್ನ ಸುಮಾರಷ್ಟು ಜನರು ಟೀಚರ್ಸು ಡಯಟ್ ಅಂದರೆ ಅದು ಒಂಥರ ಫ್ರೀಯಾಗಿ ಹಾಲಿಡೇಗೆ ಅಂದ್ಕೊಂಡಿದ್ದಾರೆ. ನೋ, ಬರ್ಕೊಳ್ಳಿ ಇದನ್ನ. ಎವ್ರಿ ಡಯಟ್ ಆಫೀಸರ್ಸ್ ಯಾರು ಟೀಚಿಂಗ್ ಅವ್ರು ಅಲ್ಲಿ ಬಂದಿದ್ದಾರೆ ಅವರಿಗೆ ರೆಡಿ ಮಾಡ್ಸಕ್ಕೆ ಹೇಳಿದ್ದೀನಿ. ಇನ್ನೊಂದು 10 ದಿವಸದೊಳಗೆ ರೆಡಿ ಆಗುತ್ತೆ. ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವರ್ಸ್ಟ್ ಸ್ಕೂಲ್ನ, ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವರ್ಸ್ಟ್ ಸ್ಕೂಲ್ನ ಅವರಿಗೆ ಇನ್ಚಾರ್ಜ್ ಕೊಡ್ತಾ ಇದ್ದೀನಿ ಟು ಮೇಕ್ it first. ಇದನ್ನ ಕಾನೂನೇ ಮಾಡ್ತಾ ಇದ್ದೀವಿ. ಯಾರು ಡಯಟ್ ಅಂತ ಫ್ರೀಯಾಗಿ ಹೋಗ್ತಾರಲ್ಲ ಟೀಚರ್ಸು, ಆರಾಮಾಗಿ ಹೋಗ್ಬೋದು. ನನಗೆ ಈ ಬೆನ್ನು ಇದೆ, ನಮ್ಮ ಮನೆಯವ್ರಿಗೆ ಬೆನ್ನು ಇದೆ, ಎಲ್ಲರಿಗೂ ನೋವು ಇರ್ತದೆ ಪಾಪ, ನಾನು ಸಹಾಯ ಮಾಡಬೇಕು. ಬಟ್ ಅವರು ಕೇಳ್ಕೊಂಡು ಬಂದಿರ್ತಾನೆ. ಅದಕ್ಕೆ ಅವರಿಗೆ ಯಾರು ಅಂಡರ್ ಪರ್ಫಾರ್ಮ್ಡ್ ಶಾಲೆಗಳಿದ್ದಾವೆ, ಇನ್ಕ್ಲೂಡಿಂಗ್ ಏಡೆಡ್, because ನಾವು ಸಂಬಳ ಕೊಡ್ತೀವಿ, ಇದನ್ನ 10 10 15 ಸ್ಕೂಲ್ನ ಅವ್ರಿಗೆ ಇನ್ಚಾರ್ಜ್ ಕೊಟ್ಟು ಒಂದು 10 ಜನರಿದ್ರೆ ಒಂದು 100 ಸ್ಕೂಲು 200 ಸ್ಕೂಲ ಕೊಡ್ತೀವಿ ಇನ್ಚಾರ್ಜ್. ಮೇನ್ ಸ್ಟ್ರೀಮಿಗೆ ತರಬೇಕು, ಇಲ್ಲಾಂದ್ರೆ ನೆಕ್ಸ್ಟ್ ಇಯರು ಡಯಟಿಂದ ಅವರು ರೆಗ್ಯುಲರಿಗೆ ಹೋಗ್ತಾರೆ ಅವರು. ಆ ಥರ ನಾವು ಮಾಡ್ತಾ ಇದ್ದೀವಿ.
ಹಂಗಿದ್ರೆ ಡಯಟಿಗೆ ಹೋಗೋದೇ ಇಲ್ಲ.
ಅದು ಬೇಡ, ನನ್ನ ಇಂಟೆನ್ಷನ್ನೇ ಅದು, ಟೀಚಿಂಗ್ ಅವ್ರು ಟೀಚಿಂಗ್, ಬಟ್ ಕಾನೂನಲ್ಲಿ ಅವ್ರಿಗೆ ಕೊಡ್ಬೋದು ಅಂತ ಇರೋದ್ರಿಂದ ನಾನು ಬದಲಾವಣೆ ಮಾಡೋಕ್ಕಾಗಲ್ಲ. ಅವರು ಏನಾಗುತ್ತೆ, ಆಯ್ತಪ್ಪ, ಯಾರಿಗೋ ಈಗ ಯಾರಿಗೋ ಅವ್ರ ತಾಯಿಗೆ ಹುಷಾರಿಲ್ಲ, ಇಲ್ಲಿ ಬಂದರೆ ಕ್ಯಾನ್ಸರು, ಅಲ್ಲಿಗೆ ಟ್ರೀಟ್ಮೆಂಟು ಅನಿವಾರ್ಯವಾಗಿ ಇಲ್ಲಿ ತಗೋತಾರೆ. ಅದನ್ನು ಮಾನವೀಯತೆಯಿಂದ ನೋಡ್ಬೇಕು. ಆ ಟೈಮಲ್ಲಿ ಕೆಲಸ ಮಾಡ್ಬೇಕು ತಾನೆ ಅವನು. ಅವ್ರ ತಾಯಿಯವ್ರನ್ನೇ ಎಷ್ಟು ನೋಡ್ಕೋಬೇಕು, ತಂದೆನ ಎಷ್ಟು ನೋಡ್ಕೋಬೇಕು, ಮಕ್ಳನ್ನ ನೋಡ್ಕೋಬೇಕು, ನಮ್ಮ ಮಕ್ಳನ್ನು ನೋಡ್ಕೋಬೇಕಲ್ಲ ನಮ್ಮ ಶಾಲೆನ. ಆ ಡ್ಯೂಟಿನ ಅಲ್ಲಿ ಮಾಡಿಸ್ತೀವಿ. ಸೊ ಕೆಲವ್ರು ಇದ್ದಾರೆ ಸುಮ್ಮನೆ ಬರ್ತಾರೆ, ನಾನು ಅದನ್ನೇನು ಹೇಳಕ್ಕೆ ಹೋಗಲ್ಲ, ಆದರೆ ಅವ್ರಿಗೂ ಕೂಡ ಒಂದು ಡ್ಯೂಟಿ ಕೊಡ್ತಾ ಇದ್ದೀನಿ. ಪ್ಲಸ್ ಈ ಡಯಟಿಗೆ ದುಡ್ಡು ಇರೋದ್ರಿಂದ ಈ ಸತಿ ಕಂಪ್ಲೀಟ್ ಆಗಲ್ಲ, ಒಂದು 8 ಕಡೆಗೆ ಸ್ಟುಡಿಯೋಸ್ ಮಾಡ್ತಾ ಇದ್ದೀವಿ. ಸೊ ಮಾಕ್ ಕ್ಲಾಸಸ್ ಮಾಡಿ ಬೆಸ್ಟ್ ಟೀಚರ್ಸು, ಬೆಸ್ಟ್ ಸ್ಟೂಡೆಂಟ್ಸು ಅವರೆಲ್ಲರೂ ಕೂಡ ಸ್ಪೀಚ್ ಕೊಡ್ತಾರೆ. We are starting our own YouTube channels. ಮಕ್ಳು ಏನು ಮಾಡ್ತೀರಿ ನಿಮ್ಮ ಮನೆಗೆ ಹೋದಾಗ, ಗಲಾಟೆ ಮಾಡಿದಾಗ ಏನು ಮಾಡ್ತೀರಿ? ಕೊಡ್ತೀರಲ್ಲ ಮೊಬೈಲ್ನ ಆಟ ಆಡ್ಕಿಂತ ಕುತ್ಕ ಅಂತ. ಈಗ ಆ ಟ್ಯೂಬಲ್ಲಿ, ಯೂಟ್ಯೂಬಲ್ಲಿ ನಮ್ಮ ಎಜುಕೇಷನ್ದು ನೋಡ್ತಾರೆ. ಅದನ್ನು to make our own library ಚೆನ್ನಾಗಿರೋದನ್ನ ಈಗ ನೀವು ಒಳ್ಳೆ ಪತ್ರಕರ್ತರು ಅಂದರೆ ನಿಮ್ಮನ್ನು ನೋಡಿ ನಾನು ಕಲಿತೀನಿ ಪತ್ರಕರ್ತನಾಗಿ. ನೀವು ಒಳ್ಳೆ ಟೀಚರ್ ಅಂದರೆ ನಾನು ನಿಮ್ಮನ್ನು ನೋಡಿ ಒಳ್ಳೆ ಟೀಚಿಂಗ್. ಅದು ಯಾವಾಗ ಗೊತ್ತಾಗುತ್ತೆ? ಯಾರೋ ಒಬ್ಬ ಬಂದಾಗ್ತಾನೆ, ಅದನ್ನು ಯೂಟ್ಯೂಬಲ್ಲಿ ಮಾಡಬೇಕಂತ ಸ್ಟುಡಿಯೋಸೇ ಮಾಡ್ತಾಯಿದ್ವಿ. ಸೊ ಅವ್ರನ್ನ ಇನ್ವೈಟ್ ಮಾಡ್ತೀವಿ. ಈಗ ಶಿವಮೊಗ್ಗದಲ್ಲಿ ಯಾರೋ ಬೆಸ್ಟ್ ಟೀಚರ್ಸ್ ಇದ್ದಾರೆ, ಅವ್ರನ್ನ ಇಲ್ಲಿ ಕರಿತೀವಿ. ಕರೆದುಬಿಟ್ಟು ಒಂದು ಮಾಕ್ ಕ್ಲಾಸಸ್ ಮಾಡಿ ಅವ್ರು ಪಾಠ ಹೇಳ್ಕೊಡ್ತಾರೆ. ಈ ಟೆಕ್ನಿಕ್ ಚೆನ್ನಾಗಿದೆ ಅಂತ ಸುಮ್ಮನೆ R&D. That is nothing but research centre. ಅದು ನಡೀತಾ ಇರಬೇಕು, ಅದನ್ನ ಟ್ರೈನಿಂಗ್ ನಡೀತಾ ಇರಬೇಕು. ಪ್ಲಸ್ ನೀವು ಏನು ಹೇಳಿದ್ರಿ, ಅಜೀಂ ಪ್ರೇಮ್ಜಿ ಮತ್ತು ಇನ್ಫೋಸಿಸ್ ಅವರು 10,000ರಿಂದ 15,000 ಟೀಚರ್ಸ್ನ ಟ್ರೈನಿಂಗ್ ಕೊಡ್ತಾಯಿದ್ರು. ಮೊನ್ನೆ ನಾನೇ ಆ್ಯಸ್ ಮಿನಿಸ್ಟರು ಅವರನ್ನು ಕರೀಲಿಲ್ಲ ಆಫೀಸಿಗೆ, ನಾನೇ ಅವ್ರ ಆಫೀಸಿಗೆ ಹೋಗಿ, ನಾನೇ ಅವ್ರ ಬಾಗಿಲಿಗೆ ಹೋಗಿ, ದಯವಿಟ್ಟು ಒಂದು 50,000 ಟೀಚರ್ಸ್ನ ನಾವೀಗ ಮಲ್ಟಿ ಲ್ಯಾಂಗ್ವೇಜು ಏನು ನಾವು ಬೈಲಿಂಗ್ವಲ್ ಮಾಡ್ತಾಯಿದ್ದೀವಿ, LKG UKG ಮಾಡ್ತಾಯಿದ್ದೀವಿ, ದಯವಿಟ್ಟು ನಿಮ್ಮ ಸಹಕಾರ ಬೇಕು ಅಂತೇಳಿ ನಾನೇ ಅವ್ರ ಮನೆ ಬಾಗಿಲಿಗೆ, ಅವರು ಮೌಖಿಕವಾಗಿ ಒಪ್ಕೊಂಡಿದ್ದಾರೆ. ಮುಂದೆ ಯಾವಾಗ ಮಾಡ್ತಾರೋ ನೋಡೋಣ, because we need little bit of upgrading of teacher training.
ಇಲ್ಲ ಸರ್, ಈಗ ಮೊನ್ನೆ ಬಳ್ಳಾರಿ ಗ್ರಾಮಾಂತರದ ಶಿಕ್ಷಕರನ್ನ ಇಲ್ಲಿ ಹುಬ್ಬಳ್ಳಿ ಕರ್ಕೊಂಡ್ಬಂದು ಅಜೀಂ ಪ್ರೇಮ್ಜಿ ಟ್ರೈನಿಂಗ್ ಕೊಟ್ಟರು. ಬಟ್ ಅವ್ರು ಏನ್ ಹೇಳೋದು ಅಂತ ಹೇಳಿದ್ರೆ, ಡಯಟ್ನವ್ರಿಗೆ ನಾವು ತರಬೇತಿ ಕೊಟ್ರೆ ಅವ್ರು ಏನ್ ತರಬೇತಿ ಹೆಸರಲ್ಲಿ ಕೆಲವರೆಲ್ಲ ದುಡ್ಡು ತಗೋತಾ ಇದ್ರಲ್ಲ, ಸಿಕ್ಕಲ್ಲ ಅಂತ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಡಯಟ್ನವರು ಅನ್ನೋದು ಅವ್ರದ್ದು.
ನನಗೆ ಸ್ವಲ್ಪ ಡೀಟೇಲ್ಸ್ ನನಗೆ ಕೊಟ್ಟರೆ, ನಾನೇನೋ ಇದು ಮಾಹಿತಿ ನನಗೂ ಬಂದಿಲ್ಲ, ವೆಂಕಟೇಶ್ವರ ಕೊಡಿ, ಯಾಕೆಂದರೆ this must be problem everywhere. I will attend to it. ಅದೇನು 5 ನಿಮಿಷದ ಕೆಲಸ, don't worry, ಆ ಥರ ಇದೆ. But DIET have to do their DIET. DSERT ಅಂಥೇಳಿ ಒಂದು ನಮ್ಮದು ಇದಿದೆ, ರಿಸರ್ಚ್ ಸೆಂಟ್ರು ಇದೆ, ಅವರೆಲ್ಲ ಇನ್ ಲೈನ್ ವಿತ್ ಎಲ್ಲ ವರ್ಕ್ ಮಾಡ್ತಾರೆ. ಸೊ ಅದೇ ರೀತಿನೇ ನಾವು ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ಬದಲಾವಣೆ ನಾವು ಮಾಡೋದಿಲ್ಲ. I will take, ನನಗೊಂದು ಸುಮ್ಮನೆ ಒಂದು ನೋಟ್ನ SMS ಮಾಡಿದರೆ ಸಾಕು, ನಾನು ಇಲ್ಲಿ ಹೊಡೆದ ತಕ್ಷಣ ಮಾಡಿ, ಇವತ್ತೇ ಮಾಡಿ, ಮಂಡೇನೇ ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೀನಿ.
Sir, Thirthahalli ಭಾಗದಲ್ಲಿ ಸರ್ ಕನ್ನಡ ಶಾಲೆಗಳು ಮುಚ್ತಾ ಇದ್ದಾವೆ.
It will not happen, that cannot happen. ಹಾಂ,
ಕಳೆದ ಸುಮಾರು ವರ್ಷಗಳಿಂದ 20 ಕನ್ನಡ ಶಾಲೆಗಳು ಮುಚ್ಚಿದ್ದಾವೆ.
ಸಿ ನೋಡಿ ನೋಡಿ ನೋಡಿ,
ಪಕ್ಕದಲ್ಲೇ ಕನ್ನಡ ಶಾಲೆ ಪಕ್ಕದಲ್ಲೇ ಇಂಗ್ಲಿಷ್ ಮೀಡಿಯಂ ಪ್ರೈವೇಟ್ ಶಾಲೆ ಆಗ್ತಿರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋದೊಂದು.
ಅಲ್ಲ ಏನಂದರೆ ಇದರಲ್ಲಿ ಉತ್ತರ ನಾನು ಹೇಳಬಾರ್ದು. ಇಂಗ್ಲೀಷ್ ಮಾಧ್ಯಮನ ಇಷ್ಟ ಜಾಸ್ತಿ ಪಡೋದ್ರಿಂದ, ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮ ಇಲ್ಲದೇ ಇರೋದ್ರಿಂದ ಆ ಕಡೆ ಹೋಗ್ತಾರೆ ಅಂತೇಳಿ ಒಂದು ಭಾವನೆ ಬರುತ್ತೆ. ಸೊ ನಮ್ಮ ಸರ್ಕಾರದೊಳಗೆ ದ್ವಿಭಾಷಾ ಮಾಧ್ಯಮಗಳನ್ನು ಶುರು ಮಾಡ್ತಾರೆ. ಕೊರತೆ ಆಗಿತ್ತದು, LKG UKG ಇರಲಿಲ್ಲ, ಅಂಗನವಾಡಿಗೆ ಕೆಲವ್ರು ಹೋಗ್ತಾ ಇರಲಿಲ್ಲ. ಸ್ಟ್ರೈಟಾಗಿ LKG UKG private ಇದ್ದರೆ ಅಲ್ಲಿ ಸೇರಿಸ್ಬಿಟ್ಟು ಅಲ್ಲಿಂದ ಪ್ರೈವೇಟ್ ಸ್ಕೂಲಿಗೆ ಹೋಗೋದು. ಅದಕ್ಕೆ ಮಕ್ಕಳ ಸಂಖ್ಯೆ ನಮ್ಮಿದ್ರಲ್ಲಿ 2-2 ಲಕ್ಷ ವರ್ಷ ಕಮ್ಮಿ ಆಗ್ತಾ ಇತ್ತು, 3 ಲಕ್ಷ 4 ಲಕ್ಷ ಕಮ್ಮಿ ಆಗೋದು. ಯಾಕೆಂದರೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ಬರಬೇಕಂದ್ರೆ LKG UKGಯಿಂದನೇ ಕಳಿಸ್ಬೇಕು ಅನ್ನೋದು ಒಂದು ಭಾವನೆ ತಂದೆ ತಾಯಿಯವ್ರಿಗಿರುತ್ತೆ. ನಮ್ದು ಹೈಸ್ಕೂಲ್ ಕೊರತೆ ಇತ್ತು, ಹೈಸ್ಕೂಲಿಗೆ ಇಲ್ಲ ಅಂದ ತಕ್ಷಣ ಬೇರೆ ಊರಿಗೆ ಹೈಸ್ಕೂಲಿಗೆ ಹೋಗ್ತಾರೆ, PUC ಇಲ್ಲ ಅಂದ ತಕ್ಷಣ ಬೇರೆ ಊರಿಗೆ ಹೋಗ್ತಾರೆ. ಈ ಸತಿ PUCನೂ ಓಪನ್ ಮಾಡ್ತಾ ಇದೀವಿ ಜಾಸ್ತಿ, ಹೈಸ್ಕೂಲು ಓಪನ್ ಮಾಡ್ತಾ ಇದ್ದೀವಿ, LKG UKGನೂ ಓಪನ್ ಮಾಡ್ತಾ ಇದ್ದೀವಿ. ಪ್ಲಸ್ ಬೈಲಿಂಗ್ವಲ್, ನಾನು ಕನ್ನಡ ಭಾಷೆ ನನಗೆ ಯಾಕೆಂದರೆ ಅದು ಉತ್ತರ ಕೊಡ್ಬೇಕಾದ್ರೆ ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ. ಬೈಲಿಂಗ್ವಲ್ ದ್ವಿಭಾಷಾ ಮಾಧ್ಯಮವನ್ನು ಎಲ್ಲ ಕಡೆ ಮಾಡಿದರೆ ಅವಾಗ ಏನಾಗುತ್ತೆ, ಸರ್ಕಾರಿ ಶಾಲೆಗೆ ಮಕ್ಕಳು ಉಳಿತಾರೆ. ಆ ಫೆಸಿಲಿಟಿ ಕೊಡಬೇಕು. ಆ ಫೆಸಿಲಿಟಿ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಇವಾಗ ನಡೀತಾ ಇದೆ. ಆ ಪ್ರೋಸೆಸ್ಸಲ್ಲಿದ್ದೀವಿ, ಆಗುತ್ತೆ, ಏನು ತೊಂದರೆ ಏನಿಲ್ಲ. ಮಕ್ಕಳ ಸಂಖ್ಯೆ ಏನು ಡ್ರಾಪ್ ಬರ್ತಾ ಇದೆ ಅದನ್ನು ಫಸ್ಟ್ ತಂದು ಒಂದು ಹಂತಕ್ಕೆ ನಿಲ್ಲಿಸಬೇಕು, ಆಮೇಲೆ ಇನ್ಕ್ರೀಸ್ ಮಾಡಬೇಕು. ಒಂದೇ ಸತಿಗೆ ಮುಂದಿನ ವರ್ಷ ಹಾಗಾದ್ರೆ ಈ ವರ್ಷ ಅಡ್ಮಿಷನ್ ಜಾಸ್ತಿ ಆಗುತ್ತಾ ಅಂದರೆ ನಂಗೆ ಗೊತ್ತಿಲ್ಲ, ಅದು ಭಾಳ ಸ್ಪೀಡಾಗಿ ಡೌನ್ ಆಗ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡಿ ಒಂದು ಹಂತಕ್ಕೆ ತಂದು ಮತ್ತೆ ಅಡ್ಮಿಷನ್ ಇನ್ ಸರ್ಕಾರಿ ಶಾಲೆ ಜಾಸ್ತಿ ಆಗಬೇಕು. ಅದ್ರ ವಿಶ್ವಾಸ ಇಟ್ಕೊಳ್ಳಿ. ಅದಕ್ಕೆ ನಾನು ಫಸ್ಟ್ ಏನಂದೆ, ಇದೊಂಥರ ಟಾರ್ ರೋಡ್ ಹಾಕ್ದಂಗಲ್ಲ, ದುಡ್ಡು ಬಂದ ತಕ್ಷಣ ಜಲ್ಲಿಕಲ್ಲು ಆಸ್ಫಾಲ್ಟು ಹಾಕಿ ರೋಲರ್ ಹಾಕಿ ಹೊಡಿಯೋದಲ್ಲ. ಇವತ್ತು ಬಿತ್ತನೆ ಮಾಡಬೇಕು, ಗೊಬ್ಬರ ಹಾಕಬೇಕು, ಒಳ್ಳೆ ಮಳೆ ಬರಬೇಕು. ಮಳೆ ಬರಲಿಲ್ಲ ಅಂದರೆ ನಾವು ಎತ್ತಿ ಚಮ್ಗೆನಲ್ಲಾದರೂ ಹೋಗಿ ನೀರು ಹಾಕಬೇಕು. 2 ವರ್ಷ, 3 ವರ್ಷ, 4 ವರ್ಷ, 7-8 ವರ್ಷಕ್ಕೆ ಫಸಲು ಬರುತ್ತೆ. ಸ್ವಲ್ಪ ಸ್ಪೀಡಾಗಿ ಕೊಡ್ತಾ ಇದ್ದಾರೆ ನಮ್ಮ ಮಕ್ಕಳು ಫಸಲು, ಯಾಕೆಂದ್ರೆ 3-3 ತಿಂಗಳು 2-2 ತಿಂಗಳಿಗೆ ಕೊಡ್ತಾ ಇದ್ದಾರೆ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಆಗಲಿ ಅಂತಕ್ಕಂಥ ನನ್ನ ಇಲಾಖೆದು ಪಾಲಿಟಿಕ್ಸ್ದು ಇದೆ, ನಾನು ಬೇಕಾದ್ರೆ ಮಾತಾಡ್ತೀನಿ.
ಸರ್, ಯಶವಂತಪುರದಲ್ಲಿ ಕ್ಲಸ್ಟರ್ ಮಾದರಿ ಶಾಲೆಗಳು ಪ್ರಾರಂಭ ಆಗಿದೆ.
ಇಲ್ಲ, ನಾನು ಕ್ಲಸ್ಟರ್ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಮರ್ಜಿಂಗು ಕ್ಲಸ್ಟರು ಎಲ್ಲ ಅವ್ರ ವಿವೇಚನಕ್ಕೆ ಬಿಡ್ತಾ ಇದ್ದೀನಿ. ಆದರೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಂಗಿಲ್ಲ. ಕ್ಲಸ್ಟ್ರಿಂಗ್ ಅಂದರೆ ಏನಾಗ್ತಾ ಇದೆ ಹೇಳ್ಬಿಡ್ತೀನಿ. ಒಂದು ವರ್ಟಿಕಲ್ ಬಿಲ್ಡಿಂಗ್ ಇದ್ದಾಗ, ವರ್ಟಿಕಲ್ ಸಿಸ್ಟಮ್ ಇದ್ದಾಗ, ಕರ್ನಾಟಕ ಪಬ್ಲಿಕ್ ಶಾಲೆ ಪಕ್ಕದಲ್ಲಿರ್ತಕ್ಕಂಥ 5 ಮಕ್ಕಳು, 10 ಮಕ್ಕಳು, 20 ಮಕ್ಕಳು ಇರೋರಿಗೆ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟು ಅವ್ರನ್ನ ಈ ಶಾಲೆಗೆ ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ಬಿಲ್ಡಿಂಗ್ ಇರ್ತದೆ, ಆಟದ ಮೈದಾನ ಇರ್ತದೆ, ಟಾಯ್ಲೆಟ್ ಇರ್ತದೆ. ಆ ಶಾಲೆಯಲ್ಲಿ ಎಲ್ಲಿ ಓದ್ತಾ ಇದ್ರು ಅದಕ್ಕಿಂತನೂ ಫೆಸಿಲಿಟಿ ಇಲ್ಲಿ ಚೆನ್ನಾಗಿರೋದ್ರಿಂದ ಅವರಿಗೆ ಬರೋಕ್ಕೆ ಆಸೆ ಇದ್ದರೆ ವಿತ್ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟು ಅದನ್ನ ಮಾಡ್ಬೇಕು. ಅಂದರೆ ಅವಾಗೇನಾಗುತ್ತೆ, ಕ್ಲಸ್ಟ್ರಿಂಗು, ಮರ್ಜಿಂಗು ಇವೆಲ್ಲ ಸ್ಟಾರ್ಟ್ ಆಗ್ತವೆ. ಅದನ್ನು ಅವ್ರ ವಿವೇಚನಕ್ಕೆ ಬಿಡ್ತೀನಿ. ಆದರೆ ಭಾಳ ಸಂತೋಷ ಏನು ಅಂದರೆ, ಈ ವ್ಯವಸ್ಥೆನ ನನಗಿಂತ ವಿರೋಧ ಪಕ್ಷದವರೇ ವಿಧಾನಸೌಧದಲ್ಲೇ ಕೇಳಿಬಿಟ್ರು, 5, 10, 25 ಮಕ್ಕಳಿರೋ ಶಾಲೆನ ಕ್ಲೋಸ್ ಮಾಡಿ ಒಂದು ಶಾಲೆಗೆ ಮರ್ಜ್ ಮಾಡಿ ಅಂತ. ಅದಾದ ಮೇಲೇ ಈ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ I told, ನಾನು ನನ್ನ ಇಲಾಖೆಯಿಂದ ಬರೆದಿಟ್ಕೊಳ್ಳಿ, ಒಂದು ಮಗು ಇದ್ರೇನು ಕೂಡ ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆನ ಕ್ಲೋಸ್ ಮಾಡೋದಿಲ್ಲ. Kannada, English, it doesn't matter, ಯಾವ ಮಾಧ್ಯಮ. So clustering is not in my hand. Public representatives ನಿಮ್ಮಂಥವ್ರು, ಅಲ್ಲಿ SDMC ಅವರು ಇರ್ತಾರೆ, ಎಲ್ಲರೂ ಕೂಡ ಅವರೆಲ್ಲ ತೀರ್ಮಾನ.
ಸರ್, ಈಗ ಸರ್ಕಾರಿ ಶಾಲೆಗಳಲ್ಲಿ SDMC ಅವರು ಮತ್ತೆ ಟೀಚರ್ಸ್ ಮಧ್ಯದಲ್ಲಿ ಕೋಆರ್ಡಿನೇಷನ್ ಇಲ್ಲದೆ ಮಕ್ಕಳಲ್ಲಿ ಈಗ ಈ ಸರ್
ಇಲ್ಲ ಇದೆ ಅದಲ್ಲ, ಒಂದು ನಿಮಿಷ. ನೀವು ಯಾವುದಾದ್ರೂ ಈಗ ದುರ್ಗಿಗುಡಿ ಮತ್ತು ಇಂಥದ್ದು ಯಾವ್ದಾದ್ರು ಒಂದು ಎಕ್ಸಾಂಪಲ್ ಕೊಟ್ಟರೆ ಅದನ್ನ ರಿಪೇರಿ ಮಾಡೋಣ. 46,000 ಶಾಲೆನ ಒಂದೇ ಸತಿ ಎಲ್ಲದೂ ಕೋಆರ್ಡಿನೇಷನ್ ಇಲ್ಲ ಅಂತೇಳಿ ನಾನು ಒಪ್ಪೋದೇ ಇಲ್ಲ. ಯಾಕಂದರೆ ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ.
ಎಲ್ಲವೂ ಅಂತ ಹೇಳಿಲ್ಲ ಸರ್, ಕೆಲವೊಂದು ಶಾಲೆಗಳಲ್ಲಿ ಟೀಚರ್ಸು ಮತ್ತೆ SDMC ನಡುವೆ
ಅಲ್ಲಿದ್ದರೆ
ಇರ್ತಾರೆ, ಮಕ್ಕಳಲ್ಲಿ ಶಿಸ್ತಿಲ್ಲ ಅನ್ನುವಂತಹ ಒಂದು ಭಾವನೆ ಬಂದಿದೆ.
ಆ ಥರ ಇತ್ತು ಅಂದರೆ ನಮ್ಮ ಗಮನಕ್ಕೆ ಬಂದರೆ ನಾನು ಆ್ಯಕ್ಷನ್ ತೊಗೊಳ್ತೀನಿ ಒಂದು. ಸೆಕೆಂಡು, ಈ ಸತಿಗೆ SDMC ಅವ್ರಿಗೆ ಏನು ಕೆಲಸ, ಶಿಕ್ಷಕರಿಗೆ ಏನು ಕೆಲಸ ಅಂತ ಡಿಫ್ರೆನ್ಷಿಯೇಟ್ ಮಾಡಿ ಯಾವತ್ತೂ ಕೊಟ್ಟಿರಲಿಲ್ಲ. ಈಗ ಅದನ್ನು ಡಿಫ್ರೆನ್ಷಿಯೇಟ್ ಮಾಡಿ ನಮ್ಮ ಆಫೀಸರ್ಸಿಗೆ ಹೇಳಿದ್ದೀನಿ, SDMC ಅವ್ರ ಲಿಮಿಟೇಷನ್ ಏನು, ಟೀಚರ್ಸು ಹೆಡ್ ಮಾಸ್ಟರ್ ಲಿಮಿಟೇಷನ್ ಏನು, ಮತ್ತು ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಎಜುಕೇಷನ್ ಕಮಿಟಿ ಅಂತ ಹೇಳಿ ಮಾಡಿದ್ದೀನಿ. ಅದು ಪ್ರೋಸೆಸ್ ನಡೀತಾ ಇದೆ, ಈಗೆಲ್ಲ ಬರ್ತಾ ಇದೆ ಕಮಿಟಿಗಳೆಲ್ಲ. ನಮ್ಮ ಅಧ್ಯಕ್ಷರುಗಳು ಮತ್ತು ಬೇರೆ ಬೇರೆಯವರೆಲ್ಲ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಉಸ್ತುವಾರಿ ಸಚಿವರು ಎಲ್ಲ ಕಳಿಸ್ತಾರೆ. ಈಗ ಅದು ನಡೀತಾ ಇದೆ. ಅದೊಂದು ಬಂದುಬಿಟ್ರೆ ಅವ್ರಿಗೆ ನಾವು ಕೊಟ್ಟಾಗ ಅವ್ರಿಗೇನು ಡ್ಯೂಟಿ ಅನ್ನೋದನ್ನ ಎಕ್ಸಿಕ್ಯೂಟ್ ಮಾಡಿಬಿಟ್ರೆ ಇಂಥ ಸಮಸ್ಯೆಗಳು ಏನಿದಾವಲ್ಲ ಅದು. ಯಾಕೆಂದರೆ ನಾವು ಬೆಂಗಳೂರಲ್ಲಿ ಇರ್ತೀವಿ, ನಮ್ಮ ಆಫೀಸರ್ಸ್ ಅಲ್ಲಿರ್ತಾರೆ, ಇಲ್ಲಿ ಏನಾಗುತ್ತೆ ಕೇಳಲ್ಲ. ನಮ್ಮ BOS DDPS ಕೆಲಸಕ್ಕೆ ಹಂಗೆ ಇರ್ತಾರೆ, ಅವ್ರು ಹೋಗಿದ್ನ ಜವಾಬ್ದಾರಿ ತಗೋಬೇಕು. ಅದನ್ನು ತಗೊಳ್ಳೋದಕ್ಕೆ ಈ education committee on a regular basis every month meeting ಮಾಡಿ ಅವ್ರದ್ದೇ ಆಗಿರ್ತಕ್ಕಂಥ ಪ್ರೋಸೆಸ್ನ ಈಗಾಗಲೇ first time in the history education committee, Bagarukum committee, Aradhana committee ಹೆಂಗಿದೆಯಲ್ಲ, it's a committee constitute by educated ಇರ್ತಾರೆ, ರಿಟೈರ್ಡ್ ಟೀಚರ್ಸ್ ಇರ್ತಾರೆ, ಅದೇ ಥರ ಮಾಡಿದ್ದೀವಿ. ಸೊ ಅವ್ರಿಗೆ ಆ ಜವಾಬ್ದಾರಿ ಕೊಟ್ಟು ಈ ಥರ ವಿಚಾರಗಳನ್ನ ಮಾಡ್ಬೋದು. ಯಾಕೆಂದರೆ ಕಂಪ್ಲೇಂಟ್ ತೊಗೊಳೋದು ಬದಲು ಅದನ್ನ ಅಲ್ಲೇ ಆ ಹಂತದೊಳಗೆ ಅಟೆಂಡ್ ಮಾಡೋದಕ್ಕೆ ಈಸಿ ಆಗುತ್ತೆ.
ಕ್ಯಾಸ್ಟ್ ಸರ್ವೆಗೆ ಮತ್ತೆ ಆದೇಶ ಮಾಡಿ.
ಇಲ್ಲ, 51,000 ತೊಗೊಂಡಾಯ್ತು. ಇಡೀ ಹಿಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ಹೈಯೆಸ್ಟ್ ತೊಗೊಂಡೆ. ಅನಿವಾರ್ಯವಾಗಿ ನನಗೆ ಇದೊಂದು ಆಗ್ಬಿಟ್ರೆ, ಯಾವುದು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ರಿಪೋರ್ಟ್ ಬಂದರೆ, ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಹೈಯೆಸ್ಟ್ ಅಟ್ ಎ ಟೈಮ್ 18,000 ಟೀಚರ್ಸ್ನ ರಿಕ್ರೂಟ್ಮೆಂಟಿಗೆ ಫೈಲ್ ರೆಡಿ ಇದೆ. ಕೆಟಗರಿದು ಬಂದ ತಕ್ಷಣ ಸೈನ್ ಮಾಡಿ ಕಳಿಸ್ಬಿಡ್ತೀನಿ. ಆಮೇಲೆ ಒಂದು 5-6 ತಿಂಗಳಲ್ಲಿ Regular appointment.
Regular appointment.
See, you have to see, guest teachers also are good, ಅವರಿಗೂ ನಾಮ್ಸ್ ಇದೆ, ಅವ್ರೇನು ಬ್ಯಾಡ್ ಟೀಚರ್ಸ್ ಅಲ್ಲ. ಬಟ್ ಅನಿವಾರ್ಯವಾಗಿ ಪರ್ಮನೆಂಟ್ ಟೀಚರ್ಸ್ are correct. 50,000 ಚಿಲ್ಲರೆ ಖಾಲಿ ಹಿಡ್ಕೊಂಡು ನಾನು ಅನಿವಾರ್ಯವಾಗಿ ಗೆಸ್ಟ್ ಟೀಚರ್ಸ್, ಅದೇ ಗೆಸ್ಟ್ ಡಾಕ್ಟರ್ಸ್ ಬರಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಬೇರೆದಕ್ಕೆ ಔಟ್ಸೋರ್ಸ್ ತೊಗೊಂಡ್ಬಿಡ್ಬೋದು, ಈ ಥರ ಆಗ್ತದೆ.
ಈಗ ಮೆಕ್ಯಾನಿಕ್ ಬರ್ತಾ ಇರೋದೇ ಗೆಸ್ಟ್ ಡಾಕ್ಟರ್.
ತಂದೆ ತಾಯಿಯವರೇ, ಏ ಇನ್ನೆಂಥದ್ದು ನೀನು ಭಾಳ ದೊಡ್ಡ ಕಿಸೆದೈತೆ ನಡಿಯತ್ಲಾಗೆ ದನ ಕಾಯಕ್ಕೆ ಹೋಗು ಅಂದ್ಬಿಡ್ತಾರೆ. ಅದು ಪಾಪ ಗೊತ್ತಾಗಲ್ಲ ಮಕ್ಕಳು ಫೇಲ್ ಆಗಿದ್ದಾರೆ, ಯಾಕೆ ಫೇಲ್ ಆಗಿದ್ದಾರೆ, ಅವ್ರು ಎಲ್ಲೇ, ಯಾಕೆಂದರೆ ಶಿಕ್ಷಣ ತಗೊಳ್ಳೋದು ರೀತಿಯಲ್ಲಿ ತಪ್ಪಾಗಿರ್ಬೋದು, ನಾವು ಕೊಡೋ ರೀತಿಯಲ್ಲಿ ತಪ್ಪಾಗಿರ್ಬೋದು, ಕಾರಣಗಳು ಬೇಕಾದಷ್ಟು ಇರ್ತಾವೆ, ಅದನ್ನ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಆದರೆ ಅವಕಾಶಗಳ ಕೊರತೆ ಯಾವತ್ತೂ ಕೂಡ ಕಾಣಿಸ್ತಾ ಇತ್ತು. ಅವಕಾಶಗಳನ್ನು ಕೊಟ್ಟಿರೋದ್ರಿಂದ ಬದಲಾವಣೆ ಹೆಂಗಾಗುತ್ತೆ ಅಂದರೆ, ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಭಾಳ ಹೆಮ್ಮೆ ನನಗೆ, ಖುಷಿ ಆಗುತ್ತೆ. ಇಡೀ ಭಾರತ ದೇಶದಲ್ಲಿ 3 ಎಕ್ಸಾಮ್ ಪಾಲಿಸಿ ಮಾಡಿರೋದು ನಾವು ಒಬ್ಬರೇ. ಅದೇ ಮಕ್ಕಳು, ಅದೇ ವರ್ಷ, ಅದೇ ಪಾಠ ಪಾಸ್ ಆಗ್ತಾರೆ, ಇಂಪ್ರೂವ್ ಮಾಡ್ಕೊಳ್ತಾರೆ. ಹೋದ ಸತಿ 36,000 ಮಕ್ಕಳು ಇಂಪ್ರೂವ್ ಮಾಡಿಕೊಂಡ್ರು. ಯಾಕೆಂದರೆ ಸೆಕೆಂಡ್ ಇಯರ್ PUCಯಲ್ಲಿ ನೀಟು, CET ಬೇರೆ ಬೇರೆ ಹೈಯರ್ ಸ್ಟಡೀಸಿಗೆ ಹೋಗ್ಬೋದು ಅಂತ. ಅದಾದಮೇಲೆ ಥರ್ಡ್ ಎಕ್ಸಾಮು ಕೂಡ ಈಗ ನಡೀತಾ ಇದೆ ಅವರಿಗೆ. ಯಾಕೆಂದರೆ ಅಗೇನ್ ಲೆಫ್ಟ್ ಓವರ್ ಸೀಟ್ಸ್ ಇರ್ತದೆ, ಅದನ್ನು ಬಡವರಿಗೆ ಅದು ಏನು ಸಿಕ್ಕರನ್ನು ತಗೊಳ್ತಾರೆ. ಯಾಕೆಂದರೆ ಅವ್ರಿಗೆ ಸಿಕ್ಕರೆ ಸಾಕಪ್ಪ, ಅವ್ರಿಗೆ ಅವಕಾಶಗಳ ಕೊರತೆ ಕೊಡಲಿಲ್ಲ ಅಂದರೆ ಕ್ವಾಲಿಫೈ ಆದರೂ ಆಗ್ಬೇಕಲ್ಲ ಮಕ್ಕಳು. 35 ತೊಗೊಂಡವ್ರು 56 ತೊಗೊಳ್ಳೋರ್ಗು ಆಗಲ್ಲ ಕ್ವಾಲಿಫೈ. ಸೊ 35 40 ತೊಗೊಂಡವ್ರು ಕೂಡ ಇವತ್ತು ಕ್ವಾಲಿಫೈ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಯಾವುದೇ ಥರದ ಫೀಸ್ ಇಲ್ಲದೆ ಪಾಸ್ ಇಂಪ್ರೂವ್ ಮಾಡೋದಕ್ಕೆ ಫೀಸ್ ಕಟ್ಟಬೇಕು. ಇಂಪ್ರೂವ್ ಮಾಡೋದಕ್ಕೆ ಪಾಸ್ ಆಗದೇ ಇರೋರು, ನಾವು ಫೇಲ್ ಅಂತ ಹೇಳಲ್ಲ. ನೀವೆಲ್ಲ ನೋಡಿದ್ರಿ 2,76,000 ಮಕ್ಕಳು ಪಾಸ್ ಆಗಿರಲಿಲ್ಲ SSLCಯಲ್ಲಿ. ನಿನ್ನೆ ರಿಸಲ್ಟ್ ಅನೌನ್ಸ್ ಮಾಡಿದೆ, ಮೊನ್ನೆ ಸಾಯಂಕಾಲ ಭಾಳ ಖುಷಿ ಆಯಿತು. ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ನಾನು ಹೇಳಿದೆ, ವೆರಿ ಗುಡ್ ಮಧು ಅಂದರು. ಏನು ಅಂತ ಹೇಳಿದ್ರೆ 84,000 ಮಕ್ಕಳು, 84,500 ಮಕ್ಕಳು, ಅದೇ ಮಕ್ಕಳು ಏನು ಇನ್ನೂ ಪಾಸ್ ಆಗಿರಲಿಲ್ಲ ಒಂದು ತಿಂಗಳ ಹಿಂದೆ, ಇವತ್ತು ಸ್ವಂತ ಶಕ್ತಿ ಮೇಲೆ ಇವತ್ತು ಪಾಸ್ ಆಗಿರ್ತಕ್ಕಂಥದ್ದು ನನ್ನ ಇಲಾಖೆಯಲ್ಲಿ. ಅವ್ರು ಒಂದು ಸಬ್ಜೆಕ್ಟ್ ಇರ್ಬೋದು, ಎರಡು ಸಬ್ಜೆಕ್ಟಲ್ಲಿ ಕಳ್ಕೊಂಡಿರ್ತಾರೆ, ಕೆಲವರು ಎಲ್ಲ ಸಬ್ಜೆಕ್ಟಲ್ಲಿ ಹೋದ್ರು ಕೂಡ ಅವರು ಪಾಸ್ ಆಗಿದ್ದಾರೆ. ಪ್ಲಸ್ ಹೋದ ವರ್ಷ ಬರೀ ಇಬ್ಬರೇ, ಒಬ್ಬರು ಅಂಕಿತಾ ಅಂತ ಹೇಳಿ ಸರ್ಕಾರಿ ಶಾಲೆಯವರು 625ಕ್ಕೆ 625 ತಗೊಂಡ್ರು ಬಾಗಲಕೋಟೆ ಅವರು. ರಿವ್ಯಾಲ್ಯೂಯೇಷನ್ ಆದಮೇಲೆ ಇನ್ನೊಬ್ರು ತಗೊಂಡ್ರು. ಈ ಸತಿ ಫಸ್ಟಲ್ಲೇ 24 ಜನರು ತಗೊಂಡಿದ್ರು, ರಿವ್ಯಾಲ್ಯೂಯೇಷನಲ್ಲಿ 47 ಜನರು ತಗೊಂಡ್ರು. ಈಗ ಮೊನ್ನೆ ಎಕ್ಸಾಮಲ್ಲಿ ತಗೊಂಡು 4 ಜನರು ಮಕ್ಕಳು ಮತ್ತೆ ಎಕ್ಸಾಮ್ ಕಟ್ಟಿ 625ಕ್ಕೆ 625 ಅಂಕವನ್ನು ತಗೊಂಡು 51 ಮಕ್ಕಳು ಇವತ್ತು ರಾಜ್ಯದಲ್ಲಿ 625ಕ್ಕೆ 625. ಈ 4 ಜನರ ಮಕ್ಕಳಲ್ಲಿ ಒಬ್ಬರು ಸರ್ಕಾರಿ ಶಾಲೆಯಲ್ಲೂ ಕೂಡ ಇದ್ದಾರೆ ಅಂಥೇಳಿ ಭಾಳ ಹೆಮ್ಮೆಯಿಂದ. ಅಂದರೆ ಇದು ಪ್ರಗತಿ. ಏನು ಟೀಕಾ ಟಿಪ್ಪಣಿಗಳನ್ನು ಮಾಡ್ತಾ ಇದ್ರಲ್ಲ ಮಧು ಬಂಗಾರಪ್ಪನ ಬಗ್ಗೆ, ಮಧು ಬಂಗಾರಪ್ಪನ ಕನ್ನಡದ ಬಗ್ಗೆ ಉತ್ತರ ನಮ್ಮ ಮಕ್ಕಳು ಕೊಟ್ಟಿದ್ದಾರೆ, ನೆನಪಿಡ್ಕೊಳ್ಬೇಕು ಇವತ್ತು. ಉತ್ತರ ಇವ್ರು ಕೊಟ್ಟು ಟೀಕಾ ಟಿಪ್ಪಣಿ ಮಾಡ್ಬೇಕಾದ್ರೆ ವೈಯಕ್ತಿಕವಾಗಿ ಹುಷಾರಾಗಿರ್ಬೇಕು. ನಮ್ಮ ಕೆಲಸ ಕಾರ್ಯಗಳಲ್ಲಿ ಟೀಕಾ ಟಿಪ್ಪಣಿ ಮಾಡ್ರಿ, ನಮ್ದು ಏನಾದ್ರು ತಪ್ಪುಗಳಿದ್ರೆ ಮಾಡ್ರಿ. ಆದರೆ ನಮ್ಮ ಹೇರ್ ಸ್ಟೈಲು, ನಮ್ಮ ಭಾಷೆ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ, ನಾನು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಯಾಕಂದರೆ ಅವರು ಟೀಕಾ ಟಿಪ್ಪಣಿ ಮಾಡೋದೇ ಅವ್ರದ್ದು ಕೆಲಸ ವಿರೋಧಿಗಳಿಗೆ, ನಾನೇನು ಮಾಡೋಕ್ಕಾಗೋದಿಲ್ಲ. ಭಾಳ ಹಗುರವಾಗೂ ಕೂಡ ಮಾತಾಡಿದರು. ಕೆಲವರು ಮಾಧ್ಯಮದಲ್ಲಿ ಬರೆದ್ರು, ಗೆದ್ದಲು ಹುಳಕ್ಕೆ ಲೈಬ್ರರಿಯಲ್ಲಿ ಸೇರಿಸಿದ್ರೆ ಅಂತಲೂ ಕೂಡ ಒಂದು ಮಾಧ್ಯಮದಲ್ಲಿ ಬರೆದೇ ಬಿಟ್ರು. ಅದೇ ಗೆದ್ದಲು ಹುಳ ಏನು ಮಾಡಿದೆ ಮಕ್ಕಳಿಗೆ ಅನ್ನೋದನ್ನ ಇವತ್ತು ನೀವು ನೋಡಬೇಕಾಗತ್ತೆ. ನಾನು ಅವ್ರಿಗೆ ಉತ್ತರ ಕೊಡ್ತಾ ಇಲ್ಲ, ಅವರಿಗೆ ನೆನಪು ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳು ನಿಮಗೆ ಉತ್ತರ ಕೊಟ್ಟಿದ್ದಾರೆ. ಎಷ್ಟು ಹರ್ಟ್ ಆಗುತ್ತೆ ನೋಡಿ, ಒಬ್ರು ಕೆಲಸ ಒಳ್ಳೇದು ಮಾಡ್ಬೇಕಾದ್ರೆ ಬೇರೆಯವ್ರು ಬಂದು ಅದನ್ನ ಹಾಳು ಮಾಡಬೇಕು ಅಂತೇಳಿ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದಾಗ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಹರ್ಟ್ ಆಗುತ್ತೆ. ಮಕ್ಕಳಿಗೆ ಫೀಸ್ ಕೊಡ್ಲಿ ತಗೊಳಕ್ಕೆ, ಯಾಕಂದ್ರೆ ಅದಕ್ಕೆ 98% ಮಕ್ಕಳು ಎಕ್ಸಾಮಿನೇಷನ್ ತಗೊಂಡ್ರು. 98.25% ಎಕ್ಸಾಮಿನೇಷನ್ ಫೀಸ್ ಇಲ್ಲದೆ ಇರೋದ್ರಿಂದ ರವಿ SC ST ಬಡವರು ಇವ್ರು ಯಾರು ದುಡ್ಡು ತಗೊಳಕ್ಕಾಗಲಿಲ್ಲ ಅವ್ರ ತಂದೆಯವ್ರ ಜೋಬಿಂದ, ಅವ್ರಿಗೆ ಫ್ರೀಯಾಗಿ ಮಾಡಿದ್ದೀವಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ. 84,000 ಮಕ್ಕಳು ಪಾಸಾಗಿದ್ದಾರೆ. ಇದಕ್ಕಿಂತ ಭಾಳ ಖುಷಿ ಏನು ಗೊತ್ತಾ? ಯಾವಾಗಲೂ ನೀವು ಕೂಡ ಕೇಳ್ತಾ ಇದ್ರಿ, ಏನಂತ ಕೇಳ್ತಾ ಇದ್ರಿ ಮಾಧ್ಯಮದಲ್ಲಿ? ಅಂದರೆ ಇಲ್ಲಿ ಕೇಳಲಿಲ್ಲ, ಬಟ್ ಯೂಶಲಿ ಕೇಳ್ತಾ ಇದ್ರು, ಅಲ್ಲೂ ಕೂಡ ಕೇಳ್ತಾ ಇದ್ರು, ಏನು ಸರ್ ಯಾವಾಗಲೂ ಸರ್ಕಾರಿ ಶಾಲೆಯಲ್ಲಿ ನೀವು ಥರ್ಡ್ ಪ್ಲೇಸಿಗೆ ಬರ್ತೀರಿ ರಿಸಲ್ಟಲ್ಲಿ ಅಂತ. ಅರೆ, ಸರ್ಕಾರಿ ಶಾಲೆಯಲ್ಲಿ ಯಾರನ್ನು ತಗೊಳ್ತೀವಿ ನಾವು? ಸರ್ಕಾರಿ ಶಾಲೆಯಲ್ಲಿ ಯಾರು ಮಕ್ಕಳು ಬರೋದು? ಬಡವರು, 0 ತಗೊಂಡವರು, 1 ತಗೊಂಡವರು, 35 ತಗೊಂಡವರು, 100 ತಗೊಂಡವರು, ನಮ್ದು ಎಲ್ಲ ಕೆಟಗರಿನೂ ಇದೆ. ಅದೇ ಪ್ರೈವೇಟು ಬೇರೆ ಬೇರೆ ಶಾಲೆಯಲ್ಲಿ ಫಿಕ್ಸ್ ಮಾಡಿಬಿಡ್ತಾರೆ. ನಮಗೆ ಅರ್ಜಿ ಕೊಡ್ತೀರಿ ಎಷ್ಟೊಂದು ಸತಿ, ಸರ್ ಈ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ಹೇಳಿ ಸರ್ ಒಂದು ಅಡ್ಮಿಷನಿಗೆ ಅಂತ. ನಾವು ಮಾನವೀಯತೆ ಮೇಲೆ ನಮ್ಮ ಫ್ರೆಂಡ್ಸಿಗೆ, ಸ್ನೇಹಿತರಿಗೆ ಸಹಕಾರ ಮಾಡೋದು ಅದು ಸ್ವಾಭಾವಿಕವಾಗಿ ನಾವು ಮಾಡ್ತೀವಿ. ಆದರೆ ನಮ್ಮ ಇಲಾಖೆಯಲ್ಲಿ ಒಂದು ಮಗು ಇದ್ರೂ ಶಾಲೆ ಓಪನ್ ಮಾಡ್ತೀವಿ, ಆ ಒಂದು ಮಗು ಒಂದು ಮಾರ್ಕ್ಸ್ ತಗೊಂಡ್ರೂ ಶಾಲೆ ಓಪನ್ ಮಾಡ್ತೀವಿ, ಪಾಠ ಹೇಳ್ಕೊಡ್ತೀವಿ. ಇರ್ಬೋದು, ಕಮ್ಮಿ ಆಗಿರ್ಬೋದು ನಮ್ಮದು ಕ್ವಾಲಿಟಿಯಲ್ಲಿ ಇಲ್ಲ ಅಂತ ಹೇಳಿ ಇಂಪ್ರೂವ್ ಆಗಿದೆ. ಯಾಕೆಂದರೆ ಈ ಸತಿ ಭಾಳ ಸಂತೋಷ ಏನು ಅಂದರೆ 36% ಅಂದರೆ ಫಸ್ಟ್ ಪ್ಲೇಸಲ್ಲಿ ಸೆಕೆಂಡ್ ಎಕ್ಸಾಮಲ್ಲಿ ಪಾಸ್ ಆಗಿರೋರು ಯಾರು ಅಂದರೆ ಸರ್ಕಾರಿ ಶಾಲೆಯ ಮಕ್ಕಳು. ಬರ್ಕಳಿ ಇದು ಹೆಡ್ಲೈನ್ಸ್. ಸರ್ಕಾರಿ ಶಾಲೆ ಮಕ್ಕಳು ಹೈಯೆಸ್ಟು 36% ಸರ್ಕಾರಿ ಶಾಲೆ ಮಕ್ಕಳು ಇವತ್ತು ರಾಜ್ಯದಲ್ಲಿ ಎರಡನೇ ಎಕ್ಸಾಮಲ್ಲಿ ಪಾಸಾಗಿ ಮುಂದೆ ಹೋಗಿದ್ದಾರೆ. 28% ಅನುದಾನಿತ ಹಾಗೂ 28% ಪ್ರೈವೇಟ್ ಶಾಲೆಯವರು ಈ ಸತಿ ಎರಡನೇ ಎಕ್ಸಾಮಲ್ಲಿ ಅವರು ಪಾಸಾಗಿರೋದು. ಸೊ ಅಲ್ಲಿಗೆ ಸರ್ಕಾರಿ ಶಾಲೆನೂ ಕೂಡ ಕೆಪಾಸಿಟಿ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಈಗ ಸ್ವಲ್ಪ ಇಂಟ್ರೆಸ್ಟ್ ಬರ್ತಾ ಇದೆ ಕರ್ನಾಟಕ ಪಬ್ಲಿಕ್ ಶಾಲೆಗಳು. ಮಕ್ಕಳು ಹೋಗಲ್ಲಿ ಈಗ ಕ್ಯೂ ಅಲ್ಲಿ ನಿಂತ್ಕೊಂಡು ನಮಗೂ ಫೋನ್ ಮಾಡ್ತಾರೆ, ಸರ್ ಅಡ್ಮಿಷನ್ ಬೇಕು ಅಂತ. ನಾನು ಅವ್ರಿಗೆ ಹೇಳ್ತೀನಿ, ಇಲ್ಲ ಸರ್ಕಾರಿ ಶಾಲೆ ಆದರೆ ನಾನು ಕೊಡಿಸ್ತೀನಿ ಅಂದರೆ, ಸರ್ ಸರ್ಕಾರಿ ಶಾಲೆಗೆ ಕೇಳ್ತಾ ಇದ್ದೀನಿ ಸರ್, ಅಲ್ಲೇ ಕೊಡಿಸ್ರಿ ಅಂತ. ಹಳೆ ಸ್ವರೂಪದಲ್ಲಿ ನಾನು ಕೊಡ್ಸೋಕ್ಕಾಗಿಲ್ಲ ಈಗ, ಯಾಕಂದರೆ ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದೆ ಅಲ್ಲೆಲ್ಲ. ಅಂದರೆ ಪ್ರೋಗ್ರೆಸ್ ಬರ್ತಾ ಇಲ್ಲ. ತಂದೆ ತಾಯಿಯವರೇ, ಏ ಇನ್ನೆಂಥದ್ದು ನೀನು ಭಾಳ ದೊಡ್ಡ ಕಿಸೆದೈತೆ ನಡಿಯತ್ಲಾಗೆ ದನ ಕಾಯಕ್ಕೆ ಹೋಗು ಅಂದ್ಬಿಡ್ತಾರೆ. ಅದು ಪಾಪ ಗೊತ್ತಾಗಲ್ಲ ಮಕ್ಕಳು ಫೇಲ್ ಆಗಿದ್ದಾರೆ, ಯಾಕೆ ಫೇಲ್ ಆಗಿದ್ದಾರೆ, ಅವ್ರು ಎಲ್ಲೇ, ಯಾಕೆಂದರೆ ಶಿಕ್ಷಣ ತಗೊಳ್ಳೋದು ರೀತಿಯಲ್ಲಿ ತಪ್ಪಾಗಿರ್ಬೋದು, ನಾವು ಕೊಡೋ ರೀತಿಯಲ್ಲಿ ತಪ್ಪಾಗಿರ್ಬೋದು, ಕಾರಣಗಳು ಬೇಕಾದಷ್ಟು ಇರ್ತಾವೆ, ಅದನ್ನ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಆದರೆ ಅವಕಾಶಗಳ ಕೊರತೆ ಯಾವತ್ತೂ ಕೂಡ ಕಾಣಿಸ್ತಾ ಇತ್ತು. ಅವಕಾಶಗಳನ್ನು ಕೊಟ್ಟಿರೋದ್ರಿಂದ ಬದಲಾವಣೆ ಹೆಂಗಾಗುತ್ತೆ ಅಂದರೆ, ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಭಾಳ ಹೆಮ್ಮೆ ನನಗೆ, ಖುಷಿ ಆಗುತ್ತೆ. ಇಡೀ ಭಾರತ ದೇಶದಲ್ಲಿ 3 ಎಕ್ಸಾಮ್ ಪಾಲಿಸಿ ಮಾಡಿರೋದು ನಾವೊಬ್ಬರೇ. ಅದೇ ಮಕ್ಕಳು, ಅದೇ ವರ್ಷ, ಅದೇ ಪಾಠ ಪಾಸ್ ಆಗ್ತಾರೆ, ಇಂಪ್ರೂವ್ ಮಾಡ್ಕೊಳ್ತಾರೆ. ಹೋದ ಸತಿ 36,000 ಮಕ್ಕಳು ಇಂಪ್ರೂವ್ ಮಾಡಿಕೊಂಡ್ರು. ಯಾಕೆಂದರೆ ಸೆಕೆಂಡ್ ಇಯರ್ PUCಯಲ್ಲಿ ನೀಟು, CET ಬೇರೆ ಬೇರೆ ಹೈಯರ್ ಸ್ಟಡೀಸಿಗೆ ಹೋಗ್ಬೋದು ಅಂತ. ಅದಾದಮೇಲೆ ಥರ್ಡ್ ಎಕ್ಸಾಮು ಕೂಡ ಈಗ ನಡೀತಾ ಇದೆ ಅವರಿಗೆ. ಯಾಕೆಂದರೆ ಅಗೇನ್ ಲೆಫ್ಟ್ ಓವರ್ ಸೀಟ್ಸ್ ಇರ್ತದೆ, ಅದನ್ನು ಬಡವರಿಗೆ ಅದು ಏನು ಸಿಕ್ಕರನ್ನು ತಗೊಳ್ತಾರೆ. ಯಾಕೆಂದ್ರೆ ಅವ್ರಿಗೆ ಸಿಕ್ಕರೆ ಸಾಕಪ್ಪ, ಅವ್ರಿಗೆ ಅವಕಾಶಗಳ ಕೊರತೆ ಕೊಡಲಿಲ್ಲ ಅಂದರೆ ಕ್ವಾಲಿಫೈ ಆದರೂ ಆಗ್ಬೇಕಲ್ಲ ಮಕ್ಕಳು. 35 ತಗೊಂಡವ್ರು 56 ತಗೊಳ್ಳೋರ್ಗು ಆಗಲ್ಲ ಕ್ವಾಲಿಫೈ. ಸೊ 35 40 ತಗೊಂಡವ್ರು ಕೂಡ ಇವತ್ತು ಕ್ವಾಲಿಫೈ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಯಾವುದೇ ಥರದ ಫೀಸ್ ಇಲ್ಲದೆ ಪಾಸ್ ಇಂಪ್ರೂವ್ ಮಾಡೋದಕ್ಕೆ ಫೀಸ್ ಕಟ್ಟಬೇಕು. ಇಂಪ್ರೂವ್ ಮಾಡೋದಕ್ಕೆ ಪಾಸ್ ಆಗದೇ ಇರೋರು, ನಾವು ಫೇಲ್ ಅಂತ ಹೇಳಲ್ಲ. ನೀವೆಲ್ಲ ನೋಡಿದ್ರಿ, 2,76,000 ಮಕ್ಕಳು ಪಾಸ್ ಆಗಿರಲಿಲ್ಲ SSLCಯಲ್ಲಿ. ನಿನ್ನೆ ರಿಸಲ್ಟ್ ಅನೌನ್ಸ್ ಮಾಡಿದೆ, ಮೊನ್ನೆ ಸಾಯಂಕಾಲ ಭಾಳ ಖುಷಿ ಆಯಿತು. ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ನಾನು ಹೇಳಿದೆ, ವೆರಿ ಗುಡ್ ಮಧು ಅಂದರು. ಏನು ಅಂತ ಹೇಳಿದ್ರೆ 84,000 ಮಕ್ಕಳು, 84,500 ಮಕ್ಕಳು, ಅದೇ ಮಕ್ಕಳು ಏನು ಇನ್ನೂ ಪಾಸ್ ಆಗಿರಲಿಲ್ಲ ಒಂದು ತಿಂಗಳ ಹಿಂದೆ, ಇವತ್ತು ಸ್ವಂತ ಶಕ್ತಿ ಮೇಲೆ ಇವತ್ತು ಪದಾಗ ಮಾತ್ರ ಈ ದೇಶ ಪ್ರಗತಿ ಆಗುತ್ತೆ ಅಂತೇಳಿ ನಾನು ನಂಬಿಕೊಂಡು ಇವತ್ತು ನನ್ನ ಇಲಾಖೆಯನ್ನು ನಾನು ನಡೆಸ್ತಾ ಇದ್ದೀನಿ. ಭಾಳ ಸಂತೋಷ ಇದೆ. ಮಕ್ಕಳು ಇನ್ನೂ ಪಾಸ್ ಆಗದೇ ಇರೋರು ಇನ್ನೂ ಎರಡನೇ ಎಕ್ಸಾಮ್, ಸಾರಿ ಮೂರನೇ ಎಕ್ಸಾಮ್ ಆಪ್ಷನ್ಸ್ ಇದೆ. ಇನ್ನೂ ಕೂಡ ಅವರಿಗೆ ಅವಕಾಶಗಳ ಅವಶ್ಯಕತೆ ಇದೆ. ಕೆಲವರು ಸೆಕೆಂಡ್ ಎಕ್ಸಾಮ್ ತಗೊಳ್ಳಿಲ್ಲ, ಬುದ್ಧಿವಂತರು ಮೂರನೇ ಎಕ್ಸಾಮ್ ತಗೊಂಡು ಸ್ವಲ್ಪ ಜಾಸ್ತಿ ದಿವಸ ಓದಿ ಅಲ್ಲಿ ತಗೊಳ್ಬೇಕಂತನೂ ಇದ್ದಾರೆ. ಕೆಲವರು ಎರಡನೇ ತಗೊಂಡು ಮೂರನೇದು ತಗೊಳ್ತಾ ಇದ್ದಾರೆ. ಯಾವುದೇ ಥರದ ಶುಲ್ಕವನ್ನು ನಾವು ಪಾಸ್ ಆಗದೇ ಇರ್ತಕ್ಕಂಥವರಿಗೆ ನಾವು ವಿಧಿಸಿಲ್ಲ. ಅವ್ರು ಏನು ಯಾವ ಕ್ಯಾಟಗರಿ ಯಾವ ಕ್ಯಾಟಗರಿನೂ ಇಲ್ಲ, ಫ್ರೀ ಕ್ಯಾಟಗರಿ. ಪಾಸ್ ಆಗಬೇಕು, ಸ್ವಂತ ಶಕ್ತಿ ಮೇಲೆ ಆಗಬೇಕು ಅಂತ ಹೇಳಿ ಮಾಡ್ತಾ ಇದ್ದೀವಿ. ಪ್ಲಸ್ ನಮ್ಮ ಇಲಾಖೆ.